Hi friends, welcome back to my YouTube channel. Huh? Yes, this is Ayush.
ಇನಿ ದೀಪಾವಳಿದ ಮೂಜಿನೇ ದಿನ ಪಂಡ ಪಾಡ್ಯ. ಅಂಚ ಒಂಚೂರು ಎಂಕುಲು ತಿರ್ಗೊಂದು ಬೀಚಿಗೆ ಬತ್ತೀನಿ. ಬರ್ಸ ಇತ್ತುಂಡು, ಅಂಚ ಮೋಡ ಪೂರ ಇತ್ತುಂಡು. ಅಂಚ ಯಾನ್ ವಣಸ್ ಮಲ್ತ್ ಗಟ್ಟಿ ದೆಸೊಂದು ಒಡೆಲ ಪೋಪಿನ ಬೊರ್ಚಿಂದು. ಆಂಡ ಎಂಕಲ್ನ ಒಂಜಿ ಮೇಡಮ್ ಪೋಯಿ ಪೋಯಿ ಪಂಡಲ್, ಅಂಚ ಪಿದಾಡ್ದ್ ಬತ್ತೀನಿ. ಆಲೆ ಆಲೆ.
ಆಪುಜೆ ನಾವು.
ಬೆಂಡಲೆಲ್ಲ ಉಡುಪಿ.
ಹಾಂ, ತಕ್ಕಟ್ಟು ಗರ್ಭ ಬರೋದು ನಿಂಕು. ಈ ಅಂಚ ಮಲ್ಪ ಯಾಪ.
ಸೀತೆಗೆಪ್ಪು.
ಅಂಚು ರಮ್ಯರಲ್ಲೇ ಅಂಚು ತುಯ್ಯದ.
ಎಂಕುಲು ಒಂತೆ ಪೊರ್ತು ಬೀಚಿಡ್ ಕುಲ್ದು ಬೊಕ ಇಲ್ಲಗ್ ಬತ್ತ. ಇತ್ತೆ ತೂಲೆ, ಎಂಕಲ್ನ ಆಯುಷ್ ಪಟಾಕಿ ಬುಡ್ಪೆಗೆ, ಫೋಟೋ ಗೆಪ್ಪುನ ಅಂಚಿನ.
ಪೇಪರ್ ಗೊತ್ತು ನಾನು ಸರಿ ಉಂಟು ಸೆತ್ತವು ಅದ ಪಟಾಕಿ ಇತ್ತಜ್ಜೆ.
ಜೋಕುಲು ಪೂರ ಸೇರ್ದ್ ಲೈಟಿಂಗ್ ಮಲ್ದಿನ ತೂಲೆ. ಫುಲ್ ಅಗಲ್ನವೇ ಲೈಟ್ ಪೂರ ಪೊಸತ್ತುದು, ಅಕ್ಲೆ ಪೂರ ಮಲ್ದಿನ ಲೈಟಿಂಗ್.
ಎಂದೇ ಬರಾರ್ಲ ತೋಜುಂಡು ತುಲಿ ಒಂದು ಇಂಚ ತುಕ ಇಂಚಿದಿಲ್ಲ ಬಂಗಾರ ಚೂರು ಇಂಚಿದಿಲ್ಲ. ಪುಡೌಂಡ ಅತುನೇನ ತಿರುಗುನ ಇಂಚಿ ಬರ.
ಏನು ಆ ವೀಡಿಯೋಗೆ ಬಾರ್ ಬರೋದು ವೀಡಿಯೋಗೆ ಪೇರೆ.
ಎಂಕಲಿತ್ತೆ ಅಮ್ಮನಿಲ್ಲ ಪೋವೊಂದುಲ್ಲ. ಅಮ್ಮ ಇಲ್ಲ ಬರ್ರೆ ಬಂದಿತ್ತೇರು ವಣಸುಗು. ಅಕ್ಕನಗಲ ಬೈದೆರ್. ಅಕ್ಕನಗಲ ಲೆಕ್ಕೊಡು ಇನಿ ವಣಸ್ ಎಂಕಲ್ನ ಅಮ್ಮನಿಲ್ಲಡ್. ಅಂಚ ಪೋವೊಂದುಲ್ಲ.
Welcome ಎಂಕಲಿನ್ welcome. ಮಣ್ಣು ಮಲ್ಪೊಡು ಚಂಗಿ ಪತ್ತು ಮಗ ಪತ್ತ.
ಕಾಡು ಬಸ್ಸು.
ಅಂಗಿ ಎತ್ತು ಜೀಡ ಅದ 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 ಲಕ್ಕ ಲಕ್ಕ ಲಕ್ಕ, don't touch me. ಬತ್ತು ಬತ್ತು.
ಹೋದು ಬಿಡ್ತೀನಿ.
ಖಾಲಿ ಬಾಯಿ ಆಡೋಪನ್ ಒಂಜಿ ಬೊರ್ತು ಬಾಯಿ ಬಂದಿಜ್ಜಿ.
ಮರನಿ ಮುಲ್ಗಾಡಿ ಇದು ಹೋತೀನಿ.
ದೇನ ಕನ್ನಡ್ಕೊಂಡು ನೀರ್ತಲ್ಲ.
ಫೋನೆಲ್ಲ ಗೊತ್ತು ಜನ ಕೆಲಸ ಹೋತೀನಿ.
ನೆಲ್ಲಿಕಾಯಿ ತುಲೆ ಎಂಕ ಅಮ್ಮ ಗಿತ್ತೀತೀನಿ.
ಲೈಕ್ ಬರ್ಪುಂಡತ.
ಮಾಮ್ ಮಾಮ್ ದಾರ ಆಯ್ತು. ಏನಂತ?
ಪೂರ ಬ್ಲರ್ ಬೈದ.
ಬ್ಲ್ಯಾಕಿ.
ಜನತೆ.
ಓ.
ನಮ್ಮ ಜನ.
ಅಂದ ಬ್ಲ್ಯಾಕಿ ಪಟಾಕಿ ಬಿಡಲ್ಲ ಪಟಾಕಿ.
ಲಡ್ಡು ಫೋಟೋ ಒಂಜೆ ಮಿನಿ ಇಂಚ ಬಸದ್ ಲೆಕ್ಕ ಆತದ ಕೈ ಇಂಚ ಚುಮ್ಮಿ. ಒಂಜಿ ಬೊಕ್ಕೊಂಜಿ ಇಂಚ.
ಸ್ಟೋರಿ ಯಾಂ ಪೊರ್ಲು ಬೈದ. ಬ್ಲ್ಯಾಕಿ ಬ್ಲ್ಯಾಕಿ, ಅಯ್ಯೋ ಇದೇರ.
ಕಣ್ಣಿಗೆ ಹೋಗ್ಬಿಡು.
ಪಟಾಕಿ ಬಿಡಲ್ಲೇರ ಬ್ಲ್ಯಾಕಿ? ಬ್ಲ್ಯಾಕಿ, ಪಟಾಕಿ ಬಿಡಲ್ಲೇರಾ? ಪಟಾಕಿ ಬಿಡಲ್ಲೇರಾ? ಈ ಪೋಪನಾ ಪೋಪನಾ? ಬಾಕಿ ಎಪ್ಪೆರನ್ ಬಾಕಿ ಎಪ್ಪೆರನ್ ಅಲ್ಲಿ ಪಟಾಕಿ ಬಿಡಲ್ಲೇರಾ? ಗಟ್ಟಿ ಗಟ್ಟಿ ಹೋಗಿಪ್ಪ. ಗಟ್ಟಿ ವಾಂಟ್ ಗಟ್ಟಿ ಚುಪ್ಪರ್. ಅಮ್ಮ ಮಲ್ತೀನ ಏನ ಮಲ್ದೆ ಬಟ್ ಇಂಕಲ ಮಲ್ದ. Super sweet.
ನಾಯದ ಪೀತಿ ಇನ್ನು ನಮ್ಮ ಅಮ್ಮನ ಅಟಿಲ ಉಂಡು. ಅರಿ ಅರಿ ಬರ್ಸೋ ನಾನೆತ್ತೆ ಇತ್ಲಕ್ಕತ್ತು ತುಳಸಿ ಪೂಜೆ ಬರ್ಸ. ಯಾನ್ ವೀಡಿಯೋ ಮಲ್ ಬತ್ತುತ್ತೆ, ವೀಡಿಯೋ ಮಲ್ಪೊಡೆ ನೀ ತುಳಸಿ ಪೂಜೆ ಜೋರು ಬರ್ಸ. ಮಮ್ಮಿನ ಕಬಾಬ ಉಂಡು.
ಮೂಲ್ತಾಗಿನೇ ಅಲ್ಲ, ಹೊಲತಾಗಿನಿ.
ಕಬಾಬ್ ಪರಿಮಳ ಎಂತ ಬಂಗಾರ ತುಲೆ, ಕಾಗೆ ಬಂಗಾರ. ಅದೇ ಅದೇ ಮಗ ಪರಿಮಳ ಅರ್ಪಣತೆವು ಪೊಡಿ ಏನಪ್ಪ ಅವತ್ತು.
ಜಾಗಲ ಆಯ್ ಬಂತಿದ್ಯತ್ತ ಅಲ್ಲ.
ಅದು ಕೋರಿ ಸಾರು ರೊಟ್ಟಿ. ಅಂದ ಮಂಡೆ ಮುಲಾಬೆ ಆತು. ಏನ ನಿಕ್ ಏನಾಂಡು? ಹಾಂ ಹಾಂ ಹಾಂ, ಏನ ಏನಾಂಡು ಏನಾಂಡು ಜೇ ಅಗಲ? ಹಾಂ ಹಾಂ, ಏನ ಅಂತೀರಗಲ? ಲಕ್ಕಿ ಅನಿಗೆ ಒಟ್ಟು ಜೇಸೊಂಡ್ರೆ ಅಲ್ಲಿಗೆ ಅಯ್ಯ ಹೊಟ್ಟೆಗೆ ಚಾಪು ಲಕ್ಕ ಲಕ್ಕಿಲೆಯಾ ಬೋಣ ನಾಯಿನ ಎದುರು ಬರ್ತದೆ ಒಟ್ಟು ಗುಲಮ್ಮಿನ್. ಹಾಂ, ಸಮಾಧಾನ ಸಮಾಧಾನ ಪೋಯೆ ಸಮಾಧಾನ ಸಮಾಧಾನ ಕುಲ್ಲಪ್ಪ ಸಿ ಕುಲ್ಲಪ್ಪಣ ಏ ತೊಟ್ಟೆಗೆ ಇಚ್ಚಿ ತುಲಾಯಗ ಕುಲ್ಲಿಸೆ ಅಣ್ಣ ತಾಯಿ ಪೋಯಿ ಇಜ್ಜೆ ಒರಿಯಪ್ಪು ನಾಯಿ ಕುಲ್ಲಿಸೆ ಅಲ್ಲು ಕುಲ್ಲೇನಾ? ಅದು ಅಡೆ ಪೋಯಿಗೆ ಅಡೆ ಪೋಯೇನಾ? ಏ ಲಕ್ಕಿ ಅಲ್ಲ ಆಯುಷ್ ಲಕ್ಕ ಎಲ್ಲ ಒರಿಯ ಕುಲ್ಲ ಒರಿಯ ಕುಲ್ಲ ಒರಿಯ ಕುಲ್ಲ. ಹಾಂ ಹಾಂ, ಕುಲ್ಲಿ. ಹಾಂ, ಕುಲ್ಲಿ ಕುಲ್ಲಿ. ಹಾಂ, ಇಸೈ ಕುಲ್ಲು ಕುಲ್ಲು ಕುಲ್ಲು. ಅಣ್ಣ ಅಣ್ಣ ಎಲ್ಲ ಕೂಡ ಅಲ್ಲಿ ಒಟ್ಟು ಬೊತ್ತು ತುಲಾ ತುಲಾ ಆಯ್ಕೆ ಅರ್ವ ಅರ್ಪುಂಡು ಬೇತೆ ಕುಲ್ಲಿ ಒಂಚು ಸಪ್ರೇಟ್ ಕುಲ್ಲು. ಹಾಂ ಹಾಂ ಹಾಂ, ಈಸೆ ಕುಲ್ಲು ಕುಲ್ಲು ಸೆ ಇಸಿ ಆತೇನಾ?
ತಾರೆ ಪಿರೆ ಕೊರಿ ಅಂದರೆ.
ಉಮ್ಮೆ ತಾರೆ ಪಿರೆ ಕೊರ್ನೆ.
ಬೊಕ್ಕ ಒಂದು ತಾರ ಪಿರೆ ಕೊರ ತಿನ್ನುವ ಅಂತೆ.
ಒಂದು ಒಂದು ದೇಶ ನಾನು ಏನ ಅಂತ ಏನಂತದೆ?
ದಾರಂದು ಮಂಡ್ಯದ ಅಂಟ ಜೆಸೊಂಡಿ.
ಏನ ತಿನ್ಪಿನಾಯಿ? ಎಲ್ಲ ಬೇಲೆ ಉಂಡಾ? ಹಾ, ಸ್ವರ ಪೋತನದ. ಏರ್ನ ಮದ್ವೆ ಪೋಪು ಜಿಂತ.
ಮನೆ ಬೇಲೆ ಜಾಸ್ತಿ ರಜನೆ ಅಂడి.
ಯಾಕೆ ಸೆಕೆಂಡ್ ಕೊರ್ಲೆ? ಸೆಕೆಂಡ್ ಸೆಕೆಂಡ್ ಕೊರ್ ಬನ್ನಿ. ಸೆಕೆಂಡ್ ಸೆಕೆಂಡ್ ಕೊರು. ಯಾವ ಅವು ಸೆಕೆಂಡ್ ಕೊರು, ಸೆಕೆಂಡ್ ಕೊರು, ಸೆಕೆಂಡ್ ಸೆಕೆಂಡ್. ಹಾ, ಗುಡ್ ಬಾಯ್, ಗುಡ್ ಬಾಯ್.
ಗೊತ್ತಿತ್ತು ನಾನು ಅಂದ ಅಲ್ಲಿ ಪನ್ನರೆ ಬರ್ತದೆ.
ದುಮ್ಮುಲ ಒಂಜಿ ಪ್ಯಾಕೆಟ್ ರೊಟ್ಟಿ ಮೂರು ಜನ ಕಾಂಡ ಅವತ್ತು ಇಸೆ ಯಾವ ಒರಿಯಾಗ ಒಂಜಿ ಪ್ಯಾಕೆಟ್ ಬೋಡಾವ್.
ಮಿಕ್ಕುತುಲ.
ಸೂರ್ಯ ವಿಂಕ್.
ಯಾವ ಸಾರು?
ಯಾವ ಯಾವ ನಿಗಲ ಕಾಪೇರ ಜಂಕ್ರು ಉಣ್ಪ ಪೋಪ. ನಿಗಲ ಒಂಜಿ ಏತ್ ಗಂಟೆ ಬರ್ಪಿನ್?
ಪೂರ ವಣಸ್ ಮಲ್ತು ನನ್ನ ಪಿದಾಡೋನು. ವೀಡಿಯೋ ತೂವೊಂದುಪ್ಪುಲೆ. Thank you so much.